ಅಪ್ಪ ಹಗರ್ಸೆ ಚುಚ್ಚಾತಿ ನೋವಾಗತ್ತೈತಪ್ಪ.
ಹ್ಞೂ, ಕಾಲ್ ಅಲ್ಗಾಡ್ಸ್ಬೇಡ ಮಾತೇನಿಲ್ಲ.
ನಿಮ್ ಕಾಲ್ರದ ಹಂಗ್ಯಾಕ್ ಮಾಡತ್ತೀರಿ? ಮುಳ್ಳೆಲ್ಲ ಎಲ್ ಚುಚ್ಚಾತೀರಿ ನೀವು? ತೆಗ್ಯಾತೀರೇನ್ರಿ ಅದ್ರಾಗ? ಹಗರ್ಕರಿ ಕಾಲದ.
ನೀ ಯಾಕೆ ಹಂಗ ಮಾಡಾಕತ್ತಿ? ಹಾ, ನಿನ್ ಕಾಲಿಗೆ ಸೂಜಿ ಚುಚ್ಚಾಕತ್ತೇನಂದಾರಂಗ ಮಾಡಾಕತ್ತಿ ಅಲ್ಲಿ. ನೀ ಹಂಗ ಬಿಟ್ಟು ಅಂದ್ರ ಮುಳ್ಳ ಸಪ್ಟಿಕ್ ಆಕೇತ್ ನೋಡ.
ತೆಗೀರಿ, ಅದ್ರ ಹಗರ್ಕ ತೆಗೀರಿ, ನೀವು ಒದ್ದಾಡ್ಬೇಡ.
ಅಪ್ಪ ತೆಗಿ, ಹಗರ್ಸೆ ತೆಗಿನಿ.
ಸುಮ್ ಕುಂದ್ರ, ಸುಮ್ ಕುಂದ್ರ ಅನ್ನತೆ, ಸುಮ್ ಕುಂದ್ರ,
ಐ ಹೊಡ್ಯಾತ್
ರೀ
ಸುಮ್ ಕುಂದ್ರ.
ಯಾಕ? ಐ ಏನ್ ಮಾಡಿದಾನ?
ರೀ,
ಕಾಲ್ ಹಿಂಗ್ ತೆಗಿತಿರ್ತೇನೆ, ಅವಾಗ ಹಿಂಗ್ ಜಕ್ಕೊಳತಾನ ಹಿಂಗ್ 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 ಅಂತ.
ಮತ್ತ ನೋವಾಗತ್ತದ.
ಸೂಜಿ ಕಚ್ಚ ಅಂತೇಳಿ ಚುಚ್ಚಿ ಬಿಡ್ತೇನೆ ನೋಡು ಒಳಗ.
ಬ್ಯಾಡ ಬಿಡು, ತೆಗಿಬೇಡ ನೀ.
ಮತ್ತ ತಾಯಿಲೆ ಸಪ್ಟಿಕ್ ಆಕೇತ್ ನೋಡ, ಮತ್ ಕಾಲ ಕಟ್ ಮಾಡೋದು ಆಕೇತ್ ನೋಡು ಮತ್.
ಮಾಡ್ಬೇಡ್ರಿ.
ತೆಗಿ, ಹಗರ್ಸೆ ತೆಗಿ ಮತ್ತೆ.
ದಿನ ದಿನ ಲೇಟ್ ಆಗಾಕತ್ರ ಬೈತಾರಪ್ಪ ಇವ್ರು. ಏನು ಮಾಡ್ಬೇಕು? ಈ ಸೈಕಲ್ ಮೇಲೆ ಹೋಗಾಕತ್ರ ಹಾಂ ಹೋಗೋದು ಎಲ್ಲಿ ಇದು ಲಘು ಲಘು. ಹೊಸ ಗಾಡಿ ತೊಗೋಬೇಕಂದ್ರೆ ಈ ಪೇಪರ್ಲಿ ಬಿಲ್ ಬಂದಿದ್ದೆ ಏನು ತೊಗೊಳಕ್ ಬರ್ತೈತಿ? ಮನಿ ನಡಿತೈತೆ ಏನು? ಇದು ಹೊಸ ಗಾಡಿ ತೊಗೊಂಡು ಕುಂದ್ರು ನಾವು. ಹಾಂ ಪೇಪರೇ ಏನು ಪೇಪರೇ ಪೇಪರೇ
ಇಷ್ಟು ದೊಡ್ಡದೈತ್ ನೋಡ ಅದು ಮುಳ್ಳು.
ತಾಯಿಲ್ ನೋಡ್ತಾನ ತಾಯಿಲಿ.
ಪೇಪರ್ ಬಂತೆ ನೋಡ್ರಿ, ಪೇಪರ್ ಬಂತೆ ನೋಡ್ರಿ.
ಪೇಪರ್ ಎಲ್ಲ ಹೋಗೋದ್ ನಾವು ಪೇಪರ್, ಆ ಪೇಪರ್ದವಂಗ ಐತ್ ತಡಿ ಅವಂಗ. ಓ ತಮ್ಮ ನಿಂದ್ರಿಲ್ಲೇ
ಏನ್ರಿ ಅಣ್ಣ?
ಒಂದ್ ನಿಮಿಷ ತಡಿ, ಇಲ್ಲೇ ಮಾತಾಡೋದೈತ್ ನಿನಗ. ಸೂಜಿ ಹಿಡ್ಕೊಲೆ ಅದು. ಹೌದು, ಭಾಳ ಆಗೈತ ಅವಂದು. ಇವ ಸಿಕ್ಕಾನ ನೋಡವ್ ನೋಡಿಲ್, ಪೇಪರ್ ಇಲ್ಲಿ ಹೋಗೋದು ಹೊಂಟಾನ.
ಯಾಕ್ರಿ ಅಣ್ಣ, ಏನಾತ್ರಿ?
ನೀವು ಹೊಟ್ಟಿಗೆ ಅನ್ನ ತಿಂತೀವೋ ಎಗ್ರೇಸ್ ತಿಂತೀನಿ ಮೊದಲು ಅದನ್ನ ಹೇಳ ನನಗೆ.
ನಾನು ಬೆಳಗ್ಗೆ ಬೆಳಗ್ಗೆ ಅದು ಹೋಟೆಲ್ನಾಗ ಅಲ್ಲಿ ಪಲಾವ್ ತಿಂದಿರ್ತೇನೆ ರೀ.
ಪಲಾವ್ ತಿಂದಿದ್ರ ನಿನಗೆ ಬುದ್ಧಿ ಇರ್ತಿತ್ತ, ಹಿಂಗೆ ಹುಚ್ಚರಗತೆ ಮಾಡ್ತಿರ್ಕಿಲ್ ನೀ. ಹಂಗೆ ಒಗದ್ ಹೋಗ್ಬಾರ್ದು ಪೇಪರ್. ಏನು ಮಾಡ್ಬೇಕು ಗೊತ್ತ? ಪೇಪರ ಹಿಂಗೆ ಮಾಡಿ ಹಿಂಗೆ ಪರ್ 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 ಹಿಂಗೆ ಹರಿದ ಹಿಂಗೆ ಮನಿ ಮುಂದೆ ಹಿಂಗೆ ಮನಿ ಮುಂದೆ ಹಿಂಗೆ ಗುಂಪಿ ಮಾಡಿ ಹಿಂಗೆ ಒಗದ್ ಹೋಗ್ಬಿಡ್ಬೇಕು ಹಿಂಗೆ.
ಯಾಕ್ರಿ ಅಣ್ಣಾರ ಹಂಗ್ಯಾಕ್ ಮಾಡಾಕತ್ತೀರಿ? ಏ ಹಂಗ್ಯಾಕ್ ಮಾಡಾಕತ್ತೀರಿ ಅಣ್ಣಾರ?
ಅಲ್ಲೋ ಪೇಪರ್ ಹಿಂಗೆ ಒಗದ್ ಹೋಕಾರ, ಅಲ್ಲೇ ಮನಿ ಕಡೆ ಅಲ್ಲೇ ಗೇಟ್ ಐತಿಲ್ಲ, ಅಲ್ಲಿ ಗೇಟ್ನ್ಯಾಗ ಸಿಗಿಸೋಬೇಕಪ್ಪ. ಮೊನ್ನೆ ಏನು ಮಾಡಿ ಗೊತ್ತೇನ, ಪೇಪರ್ ಒಗದ್ ಹೋಗಿ ಹುಡುಕೆ ಹುಡುಕಾಗತ್ತೆ ಹುಡುಕೆ ಹುಡುಕಾಗತ್ತೇವಿ, ಪೇಪರ ಸಿಗಾಕತ್ತಿಲ್ಲ. ಅಲ್ಲಿ ಹಿಂದೆ ಚಡ್ಡಿ ಬಿದ್ದೈತೆ ಅಂತೇಳಿ ಚಡ್ಡಿ ತೊಗೊಂಬರಾಕ ಹೋಗಿದ್ದೆ, ಅಲ್ಲಿ ಹೊಲ್ದಾಗ ಹೋಗಿ ಬಿದ್ದೈತೆ ಪೇಪರ್ ಅದ.
ಇಲ್ರಿ ಅಣ್ಣಾರ, ಅದು ಗಡ್ಬಡಿ ಗಡ್ಬಡಿ ಒಳಗೆ ಮತ್ತೆ ಎಲ್ಲಾರ್ಗೂ ಪೇಪರ್ ಕೊಡೋದಿತ್ರಿ. ಸೈಕಲ್ ಮೇಲೆ ಒಂದು ಬರ್ತೇನಲ್ರಿ, ಭಾಳ ಲೇಟ್ ಆಗಾಕತ್ತೈತ್ರಿಪ್ಪ ದಿನ ದಿನ. ಆ ಎರಡು ಮನಿಗೆ ಹಾಕಿದ್ದೆ ರೀ, ನಿಮ್ಮ ಮನಿಗೆ ಹಾಕುವಾಗ ಅದು ಗಾಳಿಗೆ ಹಿಂಗೆ ಹೊರಗೆ ಬಂದು ಬಿತ್ರಿ ಅದು.
ಹೊರಗೆ ಬಿತ್ತು ಬಿಡಪ್ಪ, ಮತ್ತೆ ಇಳಿದು ಹೋಗಿ ಇಡ್ಬೇಕಿಲ್ಲ ಗೇಟ್ ಕಡೆಯಲ್ಲಿ. ಹಾ, ಹಂಗೆ ಒಗದ್ ಹೋಕಾರೇನು ಯಾರಾರ? ಹೋಗುವಾಗ ಯಾವಾರ ಗಿರ್ಮಿಟ್ ಅಂಗಡಿಯಾಗ ತೊಗೊಂಡು ಹೋದ್ನಪ್ಪ ಪೇಪರ್ ಬೇಕಂತೇಳಿ, ಅವಾಗ ನಾವೇನು ಮಾಡೋದು, ನಾವೇನು ಓದುದು ಅವಾಗ?
ಇಲ್ಲಿ ತಗೋರಿ ಅಣ್ಣ, ಸ್ವಲ್ಪ ನಾಳೆಯಿಂದ ಬರೋಬ್ಬರಿ ಹಾಕ್ತೇನೆ ರೀ. ಯಾಕೆ ರೀ ಸೈಕಲ್ ಐತಲ್ರಿ, ಹೊಡ್ಕೊಂಡು ಹೋಗುದು ಹೊಡ್ಕೊಂಡು ಬರುದು ಭಾಳ ಲೇಟ್ ಆಗತೈತ್ರಿ ಎಲ್ಲ ಮನಿಗೆ ಹಾಕಾಕ.
ಅದ ಅಲ್ಲಿ ಹಾಕಿದೆ ರೀ, ನಿಮ್ಮ ಮನೆಗೆ ಹಾಕುವಾಗ ಗಾಳಿ ಬಂತ್ರಿ, ಅದ ಅಲ್ಲಿ ಬಿತ್ರಿ. ಇಲ್ಲಿ ತಗೋರಿ, ನೀವ ಸ್ವಲ್ಪ ಸ್ವಲ್ಪ ಸಂಭಾಳಿಸ್ಕೋರಿ ಸರ.
ಶಬ್ಬಾಷ್, ಯಾಕೆ ಹೇಳ ನಿನ್ ತಪ್ಪು ಐತಂತೇಳಿ ಒಪ್ಕೊಳಾಕತ್ತಿ ನೋಡ, ಅದ ನನಗೆ ಮನ್ಸಿಗೆ ಚಲೋ ಅನಸ್ತು ನೋಡು. ನಾ ನಿನಗೇನು ಮಾಡ್ತೇನೆ ಹೇಳ, ಮುಂದಿನ ತಿಂಗಳ ನಿನಗೆ ಒಂದು ಲೂನಾ ಕೊಡಿಸ್ತೇನೆ ನಾ.
ಹಾಂ ಹಾಂ,
ಲೂನಾದಾಗ ಬಂದು ನಿನ್ನ ಪೇಪರ್ ಹಾಕಿ ಹೋಗಂತಿ, ಪಾಪಿ ಸೈಕಲ್ದಾಗ ಆಗೋಲ್ತು ನಿನಗೆ.
ಅದು ಲೂನಾ ಅಂದ್ರೆ ಫೈಡಲ್ ಇರ್ತಾವಲ್ರಿ ಸರ್, ಅದಕ್ಕೂ ಏನು ಫೈದೆ ರೀ ಸರ್ ನನಗದ?
ಹ್ಞೂ, ಫೈಡಲದ್ದ.
ನಾ ಪೆಟ್ರೋಲ್ ಹಾಕ್ಬೇಕು, ಮತ್ತು ಅದು ಪೈಡಲ್ ಏನೋ ಹೊಡ್ಕೊಂಡು ಹೋಗ್ಬೇಕು, ಏನು ಫೈದೆ ರೀ ಸರ್ ಅದ್ರೊಳಗೆ?
ಬೇಡ ಬೇಡ ಲೂನಾ.
ಬ್ಯಾಡ ತಗೋರಿ, ಲೂನಾಗಿನ ಏನು ಬ್ಯಾಡ್ರಿ.
ಹ್ಞೂ ಆಯ್ತು, ಬರೋಬ್ಬರಿ ಹಾಕಿ ಪೇಪರ್.
ಹಾಂ,
ಹಂಗೆ ಒಗದು ಹಾಕೋಬೇಡ, ಇಲ್ಲಾಂದ್ರೆ ಹಿಂಗೆ ಹರಿದು ಹೋಗಲ್ಲಿ ಮನೆ ಮುಂದೆ ಸುಟ್ಟು ಬಿಡ್ತೇವೆ ನಾವು ಬೆಂಕಿ ಹಚ್ಚಿ.
ಇಲ್ಲಿ ತಗೋರಿ, ಇಲ್ಲಿ ತಗೋರಿ ಸರ್, ಬರೋಬ್ಬರಿ ಹಾಕ್ತೇನೆ ತಗೋರಿ.
ಹಾಂ ನಡಿ ಮನಿಗೆ ನಡಿ, ಮುಳ್ಳು ಚುಚ್ಕೊ ಮತ್ತೊಂದು. ಏ ನಡಿಯೋ ಮನಿಗೆ ನಡಿಯೋ.
ರೆಡಿ ಆದ ಮಗಳ?
ಹ್ಞೂ, ರೆಡಿ ಆಗತ್ತನ್ ಬೇ.
ಹ್ಮ್ ಹ್ಮ್ ಬಡ ಬಡ ರೆಡಿ ಆಗ, ಹುಡುಗನ್ ಕಡೆದಾರ ಬರಾಕತ್ತಾರ, ಚಂದಾಗ ರೆಡಿ ಆಗ ಯವ್ವ.
ಹಾಂ. ಅಬ್ಬೆ, ಹುಡುಗ ಹೆಂಗದಾನ?
ನಾನು ನೋಡಿಲ್ಲ ಯವ್ವ ಅವನ,
ಚಂದದಾನಿಲ್ಲ?
ಅರ್ಧ ಫೋಟೋ ಬಿಟ್ಟಿದಾರೋ, ನಾನು ನೋಡಿಲ್ಲ. ಈಗ ಬರ್ತಾರಲ್ಲ ಆಗ ನೋಡಂತೆ ತಗೋ.
ಹಾಂ.
ರೆಡಿ ಆಗ ಮಗಳ?
ಹಾಂ.
ಬಿಸಿಲಿನಲ್ಲಿ ಫ್ರೂಟ್ ಜ್ಯೂಸ್ ಮಾಡಿ ಕುಡಿಯಿರಿ, ಆರೋಗ್ಯಕ್ಕೆ ತುಂಬ ಚಲೋದಾಗುತ್ತೆ. ಇದೇನಿದ, ಗುಟ್ಕಾ ತಿಂದು 3 ಯುವಕರ ಸಾವು. ಏನೇನು ತಿಂತಾರ, ಏನಾರ ತಿನ್ಬೇಕು ನೋಡಿದ್ರ ಗುಟ್ಕಾ ತಿಂತಾರಂತ. ಏನೇನು ನ್ಯೂಸ್ ಪಾ ಇವ.
ರೀ ಹುಡುಗೆಲ್ಲ ರೆಡಿ ಆಗಿದ್ದಾಳ್ರಿ, ಹುಡುಗನ ಕಡೆದಾರ ಬರಾತಾರ ಇಲ್ರಿ?
ಏನಾತ? ಸ್ವಲ್ಪ ಸಮಾಧಾನ ಐತಿಲ್ಲ ನಿನಗೆ? ಫೋನ್ ಹಚ್ಚಿದ್ದೆ, ಬರಾಕತ್ತಾರ, ಸ್ವಲ್ಪ ಸಮಾಧಾನ ಹಿಡಿ.
ಒಟ್ಟು ಬರಾತಾರ ಇಲ್ರಿ?
ಬರ್ತಾರ ಬರ್ತಾರ, ಫೋನ್ ಹಚ್ಚಿದ್ರೆ ಬರ್ತಾರ ಈಗ.
ಆಯ್ತ್ರಿ, ಮತ್ತು ಅದ ಮ್ಯಾಗಿನ ಮನೆಯವ್ರಿಗೆ ಹೇಳೋನು ಬ್ಯಾಡ್ರಿ.
ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ ನೋಡ, ಹೇಳುದಿತ್ತಂದ್ರೆ ಹೇಳೇ ಬಿಟ್ರೆ ಬಿಡ, ನನಗೇನು ಹೇಳಕ್ ಹೋಗ್ಬೇಡ ನೀನ.
ಆಯ್ತ್ರಿ, ಮತ್ತು ನಾಳೆ ಎಲ್ಲ ಮಾತು ಬರ್ತಾವ್ರಿ, ಹೇಳ್ಬೇಕ್ರಿ ಅವ್ರಿಗೆ.
ಹಂಗಂದ್ರ ಹೋಗಿ ನೀನೇ ಹೇಳೋಗ, ನಾ ಬರಂಗಿಲ್ಲ ನೋಡು ಮತ್ತೆ.
ನೀವು ಬರಬ್ಯಾಡ ತೋರಿ, ನಾನು ಹೋಗಿ ಬರ್ತೇನೆ ರೀ.
ಹಾ ಆತು, ಹೇಳೋಗ.
ಈ ಕೈ ನನ್ನ ಸೀದಾ ಕೈ ಮುಟ್ಟಿ ಮಾಡಿ ಬಕ್ಕಂತೇಳಿ ಹೊಟ್ಯಾಗ ಕೊಟ್ಟೆ ಅಂದ್ರೆ ಬಾಯಾಗ ರಕ್ತನ ಬರ್ತೈತಿ. <laughs> ನಂದು ಡೈಲಾಗ್ ಚಲೋ ಐತಿ.
ಅಕ್ಕಾರ ಏನು ಮಾಡಾತ್ತೀರಿ?
ಎಕ್ಸ್ಕ್ಯೂಸ್ ಮೀ ಅಕ್ಕಾರ, ಆಕಿ ಒಳಗೆ ಕೆಲಸ ಮಾಡಾಕತ್ತಾಳ್ರಿ ಅಲ್ಲಿ, ಏನಾಗ್ಬೇಕಿತ್ರಿ?
ನನ್ನ ಮಗಳನ್ನ ನೋಡಾಕ್ ಬರಾಕತ್ತಾರ್ರಿ, ಅದಕ್ಕೆ ಅಕ್ಕವ್ರಿಗೆ ಹೇಳಿ ಹೋಗ್ಬೇಕಂತೇಳಿ ಬಂದೀನ್ರಿ.
ಹಾಂ ರೀ,
ನೀವು ಹೇಳಿ ಕಾಸ ಬರ್ರಿ ಅಣ್ಣಾರ, ನೀವು
ಹಾಂ ಹಾಂ ಕರ್ಕೊಂಬರ್ತೇನೆ ತಗೋರಿ.
ಬರ್ರಿ ಹಂಗಾರ, ನೀವು ನಾ ಹೋಗ್ಕೇನ್ರಿ.
ಹಾಂ ಹಾಂ ಹೋಗ್ರಿ, ಬರ್ತೇನೆ.
ಕಟಿಂಗರ ಮಾಡಿಸ್ಕೋಬೇಕಿತ್ತಿಲ್ಲಲ್ಲೇಪ್ಪ.
ಸಾಕು ಬಿಡ್ಲಿಪ್ಪ, ನೀ ಎಷ್ಟದು ಹೊಸ ಸ್ಟೈಲ್ ಐತದ, ನೀ ಏನ?
ನೋಡಿಲ್ಲಿ ಕೂದ್ಲ. ಅಲ್ಲಿ ಕೋಳಿ ಕೋಳಿ ಪುಚ್ಚಾಗ್ಯಾವ ಕೂದ್ಲ.
ಏ ಅದು ಇರೋದು ಹಂಗೈತಪ್ಪ, ಹೊಸ ಸ್ಟೈಲ್ ಅದು.
ಅಲ್ಲೋ, ನಿಂಗೆ ಹುಡುಗಿ ನೋಡಕ್ ಹೊಂಟೇವ್ ನಾವು. ಹುಡುಗಿ ನೀ ಕೊಬ್ಬರಿ ಹೋರಿದ್ದಂಗೆ ಇರ್ಬೇಕು.
ಏ ಸಾಕು ಬಿಡು, ಸಾಕು ಬಿಡು, ಸರಿ ಸಾಕು ಬಿಡು, ಜಂಪರ್ ತಗದು ತಗತಿಲ್ಲ.
ಏ ಹಂಗ ಇರ್ಬೇಕ್ಲೆ ಅದ.
ಜಂಪರ್ ಅಲ್ಲೋ.
ಏ ಸಾಕು ಬಿಡಪ್ಪ, ಸಾಕು ಬಿಡ. ಏ
ನೋಡ್ರಿ ಮಾಮಾರ.
ಅಲ್ಲಲ್ಲಿ ಪಟ್ ಪಟ್ ನಡ್ರಿ, ಏನ್ಲಿ ಅವ್ನ್ ಸಾಯ್ ಬಡ್ಯಾರೇನ? ಲೇಟ್ ಆಗತ್ತೈತ್ ನಡ್ರಿ ಪಟ್ ಪಟ್.
ತಡ್ರಿ ಮಾಮಾರ, ಅಷ್ಟೇ ಗಡ್ಬಡಿ ಮಾಡಾತ್ತೀರಿ. ಏ ನಡಿಯೋ, ಇಳಿ ಪಟ್ಟನ.
ಜ್ಯೂಸ್ ಕುಡ್ದೆ ಅದ್ ಕುಡ್ದೆ ಅಂತ ಲೇಟ್ ಮಾಡ್ಕೊಂಡ್ ಮಕ್ಕಳ್ರೆ.
ಪಟ ಪಟ ನಡಿ.
ಅಯ್ಯೋ ಬಡ ಬಡ, ನಿಮ್ಮಪ್ಪ ಹೊಯ್ಕೊಳಕತ್ತಾನಲ್ಲಿ.
ಪಟ್ ಪಟ್ ನಡ್ರಿ.
ಬರಾಕತ್ತೆ ತಡ್ರಿ ಮಾಮಾರ.
ನಿಮ್ಮಪ್ಪ ಎಬ್ಸ್ಕೊ ಹಂಗೆ.
ಏ ತಡಿಯೋ, ಇಲ್ಲಿ ಹಾಕು.
ಏನು ಓಣ್ಯಾನ ಗಣಪನ ಹೊತ್ತಂಗ ಆತೈತಿ ನೀನು.
ನಮ್ಮ ದೋಸ್ತನ ಮದ್ವಿ ಆಗಾಕತ್ತೈತು. ಟಂಗಣಕ ಟಕ್ಕಡಕ ಟಕ್ಕಡಕ ಕನಕ
ಡಗ್ಗನ ಕಂಡ ಡಗ್ಗನ ಕಂಡ.
ನರ್ಸಿ ಮಕ್ಕಳೇ ಚೆನ್ನಾಗಿದೆ ನಡ್ಕೊಂಡು ರೂಪ.
ಏನಾತ್ಲೆ ನೀ ಸುಮ್ ಕುಂದರ್ಲಿ.
ಏನಾತು?
ಏ ಬಿಳಿಸ್ಕಿದ್ ರೂಪ ನನಗೆ.
ಇಲ್ತೋ, ನೀನ್ ಹುಡುಗಿ ನೋಡಕ ಕರ್ಕೊಂಡ್ ಹೊಂಟೇವ್ ನಾವು.
ಏನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರ, ಏನು ಹುಡುಗಿ ಮನೆ ಕರ್ಕೊಂಡು ಹೋಗ್ತೀರ?
ಏ ಹುಡುಗಿ ಮನೆ ಕರ್ಕೊಂಡು ಹೋಗ್ತೋಪ, ನೀನು ಹೆದರ್ಬೇಡ, ನಿನ್ನೆಲ್ಲಿ ಕೆಡವಂಗಿಲ್ಲ ನಾವು.
ಹಾ
ನಮ್ಮಪ್ಪ ನೋಡಿದ್ರೆ ಹೊಂಟು ಊಟ ಮುಂದಕ್ಕೆ ಮುಂದಕ್ಕೆ ಹಂಗೆ.
ಏನಾಗಲ್ಲ ಬಾ, ನೀನ್ ಹಂಗೆ ಚುರುಕಿರ್ಬೇಕು ನೀ ಹಂಗೆ.
ಏನು ಕೇರ ಮಾಡಂಗಿಲ್ಲ, ಏನಿಲ್ಲ,
ಇಲ್ತೋ ಇಲ್ಲ, ನಿನಗ್ ನೋಡಕ್ ಹೊಂಟಿದ್ದು ಹುಡುಗಿ, ನಿಮ್ಮ ಅಪ್ಪಗೆಲ್ಲ.
ಏನಿ ಹಾ
ಬರೇ ಹಂಗೆ ಹೊಂಟ್ಬಿಟ್ಟಾನ.
ಹಾ ಬರ್ತಾನ.
ಏನಿ ಸುಮ್ ಕುಂದರ್ಲಿ. ನಮ್ಮ ದೋಸ್ತಿಗೆ ಹುಡುಗಿ ನೋಡಕ ಹೊಂಟೇವು, ಹುಡುಗಿ ಏನಾರ ಹೂ ಅಂದ್ರ ಮದ್ವಿ ಫಿಕ್ಸ್.
ಏ ಗಪ್ ಮಾಡ್ಲಿ, ಗಪ್ ಮಾಡ್ರಿ.
ಎದಕ್?
ಏನಿದೆ ಅವ್ರದ್ದು ಮನಿ ಬಂತ.
ಹೌದೇನ್ರಿ?
ಹಾ, ಆ ಹುಡುಗನ ಬಗ್ಗೆ ಏನಾರ ಕೇಳಿದ್ರ, ಹೈಟ್ ಗೀಟ್ ಇಷ್ಟ್ಯಾಕೈತೆ ಅಂತ ಹೇಳಿದ್ರ ಅವ್ನ್ ಕಾಂಪ್ಲೇಂಟ್ ಕುಡ್ದಿದ್ ಮೈಗೆ ಹತ್ತಿಲ್ಲ ಅಂತ ಹೇಳ್ಬೇಕ.
ಹಾ ಹ್ಞೂ ರೀ, ಆಯ್ತು ತಗೋರಿ ಮಾಮಾರ, ಟೆನ್ಷನ್ ಬಿಟ್ಟು ಬಿಡ್ರಿ ನೀವು.
ನಡಿ,
ನಮ್ಮ ದೋಸ್ತಗ ಹುಡುಗಿ ನೋಡಕ ಹೊಂಟೇವು.
ದೋಸ್ತನ ಹುಡುಗಿ ನೋಡಾಕ
ಸಾಕ್ ಮಾಡ್ಲಿ, ಸಾಕ್ ಮಾಡ. ಅವ್ನ್ ಇಳಿಸ ಇಳಿಸ್ ಮೊದಲ.
ಏ ಅಲ್ಲ ಸೋಮಾರ,
ಅವಂಗೆ ಸಣ್ಣ ಹುಡುಗ ಕಣ್ಣಂಗ್ ಕಾಣ್ತಾನ.
ಮೊದ್ಲೇ ನಿಂದೊಂದು ಟೈರ್ ಪಂಚರ್ ಆಗೈತಿ, ಅದ್ ಮತ್ತ ಅದ್ರಾಗ.
ಅದ್ನೊಂದು ಪಂಚರ್ ಮಾಡ್ಕೊಂತಾನವ ಹಿಂಗ್ ಹೊತ್ಕೊಂಡೆ.
ನಡಿ
ಇರ್ಲಿ ನಡ್ರಿಪ್ಪ.
ನಾಲ್ಕನೇ ಗಂಟೆ ಏನ್ರಿ ಇದ ನಿಮ್ಮ ಮಗಳಿಗೆ ನೋಡಾಕ್ ಬರಾಕತ್ತಿದ್ದ?
ಅಲ್ರಿ, ಐದನೇದು ರೀ.
ಐದನೇದ್ದು ಅಲ್ರಿ, ಹಿಂಗ್ ಗಂಡ ಬರುದು ನೋಡುದು ಹೋಗುದು ಇದಾಗಕತ್ತೈತಿ.
ಹ್ಞೂ ರೀ.
ಯಾವ್ದಾರ ಚಲೋ ಹುಡುಗ ಇದ್ರ ಫಿಕ್ಸ್ ಮಾಡ್ಬಿಡ್ರಿ.
ಏನ್ ಬಿಡ್ರಿಪ್ಪ, ನಮ್ಮ ಹುಡುಗಿ ಅದಾಳಲ್ರಿ, ಆಕಿ ಯಾವ ಹುಡುಗನೂ ಇಷ್ಟ ಆಗತ್ತಿಲ್ರಿ. ಏನ್ ಮಾಡ್ಲಿರಿ ನಾನ್ರ?
ಆಕಿ ಮಾತ್ ಯಾಕೆ ಕೇಳಾಕತ್ತೀರಿ ನೀವು? ಅವ್ರ ಅಂತಾರ್ರಿ ಮಕ್ಳು ನೂರ್ ಅಂತಾರ. ನಿಮ್ಮ ಮಗಳಿಗೆ ಒಂದೆರಡು ಜಪ್ ಜಪ್ ಕೊಟ್ಟ ಹುಡುಗ ಚಲೋ ಅದಾನ ಅಂತ ಫಿಕ್ಸ್ ಮಾಡ್ರಿ. ಎಲ್ಲಾ ಹುಡುಗನ ಮನಿ ಕಡೆ ಹೋಗಿ ಎಲ್ಲಾ ಎನ್ಕ್ವೈರಿ ಮಾಡುದ್ರಿಪ್ಪ. ಚಲೋ ಅದಾನ ಅಂದ್ರ ಅಟ್ಟ ಕುಡುದ್ರಿಪ್ಪ, ಏನ್ ಹಂಗ ಎಬ್ಬಿಸ್ ಕೊಟ್ಟು ಬಿಡ್ತೇನೆ ಮಗಳಿಗೆ?
ಅಟ್ಟ ಮಾಡೋದು ಅಟ್ಟ ಮಾಡೋದು. ನೀವೆಷ್ಟ ಸಿಟ್ನಾಗ ಬರತ್ತೀರಿಪ್ಪ?
ನೀವು ಅಂದ್ರಲ್ರಿ ನಿಮ್ಮ ಮಗಳ ಅನ್ಕೊಂಡ ಇದು ಮಾಡ್ರಿ ಸ್ವಲ್ಪ ಅಂತೇಳಿ, ಅದಕ್ಕೆ ಹಂಗ ಜೋಶನ್ಯಾಗ ಎದ್ದೆ.
ಹಾ ಹಾ, ಕರೆ ಕರೆ. ಈಗ ಹುಡುಗ ಬರತಾನಲ್ರಿ, ಚಲೋ ಅನ್ಸಿದಂದ್ರ ಮಾಡ್ಕೊಟ್ಬಿಡ್ತೇನ್ರಿಪ್ಪ.
ಫಿಕ್ಸ್ ಮಾಡಬಿಡ್ರಿ. ನೀವು ಏನು ಮಾತಾಡಕ್ ಹೋಗ್ಬಿಡ್ರಿ, ನಾನು ಮಾತಾಡ್ತೇನೆ. ಯಾಕಂದ್ರೆ ನಾನು ಹಿರಿಯತನ ಮಾಡ್ತೇನೆ ಸ್ವಲ್ಪ.
ಹಂಗಲ್ಲ, ಮತ್ತೆ ಅಪ್ಪ ಅಂತ ನಾನಂತ ಹೇಳ್ರಿಪ್ಪ, ಮತ್ತೆ ನೀವು ಹೇಳ್ಗಿಳಿರಿ.
ಇಲ್ಲ ಇಲ್ಲ ಅಪ್ಪ ನೀವು ಅದ್ರ ಹಿರಿಯತನ ಮಾಡವನ.
ಹಾಂ
ಬರ್ಲಿ.
ಏ ಬಂದಿರ್ಬೇಕು ಬರ್ರಿ, ಬಂದ್ರಿ ಬೀಗರ್ ಬಂದ್ರ.
ಸಾವ್ಕಾಸ್ಲಿ. ನಮಸ್ಕಾರ ರೀ ಅಣ್ಣಾರ.
ಏ ನಮಸ್ಕಾರ ರೀ, ಆರಾಮದಿರಿ?
ಆರಾಮಲ್ರಿ?
ಏ ಆರಾಮದಿ, ಏ ಆರಾಮದಿ.
ಏ ನಾವು ಆರಾಮ್ರಿಪ್ಪ.
ಏನ್ ಬರಾಕ್ ತೊಂದ್ರೆ ಆಗ್ಲಿಲ್ಲ ಅಲ್ರಿ?
ಏ ತೊಂದ್ರೆ ಆಗಿಲ್ರಿಪ್ಪ.
ಆರಾಮದ್ರಿಪ್ಪ? ಏ ಆರಾಮದಿ. ಏ ಯಾರ್ದ್ರಿ ಇದು ಸಣ್ಣ ಹುಡುಗ? ಚಂದ ಐತಲ್ಲ, ಕ್ಯೂಟ್ ಐತ್ ನೋಡ್ರಿಪ್ಪ. ಏ ಬಾರ್ಪ ಬಾ, ಏನ್ ನೋಡಕ್ ಬಾ ಮುಖ ಬಾ, ಏನ್ರಿ ಚಂದ ಐತಲ್ಲ ಡುಮ್ಮಗ. ಓ ಏನ್ ಆರಾಮದಿಪ್ಪ? ಯಾಕಪ್ಪ ಸಿಟ್ಟಾಗಿಲ್ಲ ಏನ್ರಿ? ಬರುವಾಗ ಹುಡುಗೇನ್ ಚಾಕ್ಲೇಟ್ ಕೊಡ್ಸಿಲ್ಲೇನ್ರಿ? ಸಪ್ ಮಾರಿ ಮಾಡೈತ್ ನೋಡ್ರಿ ಅದು. ಯಾರ ಮಗುರಿ ಇದ?
ಏ ಅದ ಹುಡುಗ ನೋಡಾಕ್ ಬಂದಿತ್ರಿ ಹುಡುಗಿ, ನಮ್ಮ ಹುಡುಗ್ರಿ ಅವ.
ಇವ ಹುಡುಗ ರೀ?
ಹ್ಞೂ ರೀ, ಮತ್ತ ಏನ್ ಮಾತಾಡತ್ತೀರಿ ನೀವು?
ಹೆಣ್ ನೋಡಾಕ್ ಬಂದಿದ್ದು ಇವಂಗ ಏನ್ರಿ?
ಹ್ಞೂ ರೀ, ಮತ್ತ
ದೊಡ್ಡವದಾನ್ಲಿ, ದೊಡ್ಡವದಾನ.
ಏನ್ ಮಾತಾಡ್ತಾನು ಏನು?
ಏ ತಪ್ಪಾತ್ರಿಪ್ಪ, ತಪ್ಪಾತ್ರಿ. ಏ ಚಾಪಿ ತಗೊಂಬರೋಗ್ರಿ, ಒಳಗೆ ಹೋಗ್ರಿ ಚಾಪಿ ತಡ್ರಿ, ಚಾಪಿ ತರ್ತಾರ ತಡ್ರಿ,
ಮಗ ನಾನು ಚೆನ್ನಾಗಿ ಮಾಡಿದ್ನೆ, ಮದುವೆ ಆದ್ರೆ ಎರಡು ಮಕ್ಳು ಹಾಕಿತ್ತು.
ತಗೊಂಬರ್ರಿ.
ಕುಂದ್ರಿ ಕುಂದ್ರಿ, ಪಟ್ ಪಟ್ ಕುಂದ್ರಿ.
ಕುಂದರಿ,
ಕುಂದ್ರಪ್ಪ.
ಒಳಗೆ ಹೇಳೋಗ್ರಿ ಬೀಗರ್ ಬಂದಾರ ಅಂತ ಹೇಳಿ. ಎಲ್ಲ ಸಜ್ಜು ಮಾಡ್ಕೊಂಡಿರಿಲ್ರಿ?
ಹಾ ಹಾ ಹೇಳಿ. ಹಾ ಎಲ್ಲ ಮಾಡಿದ್ದೀರ. ನಿರ್ಮಲ, ಹುಡುಗನ ಮನಿ ಕಡೆಯವ್ರು ಬಂದಾರ.
ಹಾಂ ಹೇಳ್ರಿ. ಬಂದಾರಲ್ರಿ?
ಆದ್ರ ಹುಡುಗ ಅದಾನಲ್ಲ,
ಹಾಂ, ನಾ ಎಲ್ಲ ಹುಡುಗಿ ಕರ್ಕೊಂಬರ್ತೇನೆ ನಡ್ರಿ, ನೀವು ಕುಂಡ್ರಿ ನಡ್ರಿ.
ಹಂಗಲ್ಲ ನಿರ್ಮಲ.
ನಾ ಕರ್ಕೊಂಬರ್ತೇನೆ ನಡ್ರಿ, ನೀವೆಲ್ಲ ಅದನ್ನ ಬಿಡ್ರಿ, ಆ ಹುಡುಗನ ಕಡೆ ಕುಂಡ್ರಿ ನಡ್ರಿ, ಅವ್ರ ಹುಡುಗಿ ರೆಡಿ ಆಗೈತಿ, ನಾ ಕರ್ಕೊಂಬರ್ತೇನೆ ನಡ್ರಿ.
ಆತು ನೀ ಬಾ, ನಿಂಗೆ ಗೊತ್ತಾಕೈತಿ.
ಹಾಂ ಹಾಂ, ಕರ್ಕೊಂಬರ್ತೇನೆ ನಡ್ರಿ ನಾನು.
ಆತು ಚಾ ತಗೊಂಬಾ.
ಹಾಂ, ತೊಗೊಂಬರ್ತೇನೆ ನಡ್ರಿ.
ನಡಿವಾ, ಹುಡುಗನ ಕಡೆನವ್ರು ಬಂದಾರಂತ ಎಲ್ಲಾರ್ಗೂ ಚಾ ಕೊಡು ಏನ, ಎಲ್ಲ ಚಲೋ ಮಾತಾಡು, ಆಮೇಲೆ ನಕ್ಕೊಂತಿರು ಏನ, ಆಮೇಲೆ ನಾಚಿಕೆ ಪಡಬೇಡ, ಗಾಬರಿ ಆಗಬೇಡ ಏನ. ಹಾಂ ಸರಿ ನಡಿ ಹೋಗೋಣ.
ಏನಾರ ಮಾತಾಡ್ರಿ ಅಣ್ಣಾರ, ಸುಮ್ಮನೆ ಕುಂತು ಬಿಟ್ಟಿರಲ್ಲ. ಹುಡುಗನ ಬಗ್ಗೆ ಏನಾರ ಮಾತಾಡ್ರಿ.
ಹಾಂ ರೀ, ಮಾತಾಡಿದಲ್ರಿ. ಒಳಗೆ ಬಂದಾಗ ಆರಾಮದಿ ಇಲ್ಲ ಅಂತೇಳಿ ಎಲ್ಲ ಕೇಳೇವ್ರಿ.
ಕೆಲ್ಸದ ಬಗ್ಗೆ ಏನಾರ ಮಾತಾಡ್ರಿ ಒಟ್ಟ.
ಕೆಲ್ಸದ ಬಗ್ಗೆ ರೀ,
ಹಾಂ ರೀ.
ಕೆಲಸದ ಬಗ್ಗೆ ಕೇಳ್ಬೇಕಂತ ನೋಡ್ರಿ ಅವಂಗ. ಕೆಲಸದ ಬಗ್ಗೆ ಕೇಳ್ರಿ ಅನ್ನಕತ್ತಾನವ್ರಪ್ಪ. ಅಲ್ರಿ, ಅವಂಗ ಯಾ ಕೆಲಸ ನೀಗತೈತೆ ಅಂತ ಹೇಳಿ ಕೇಳ್ಬೇಕು. ಅವಂಗ ಯಾ ಕೆಲಸ ಮಾಡ್ತೀಪ್ಪ ನೀ ಅಂತ ಹೇಳಿ.
ಏನ್ ಕೆಲಸ ಮಾಡ್ತಾನೆ ಯಾರಿಗ್ ಗೊತ್ತ್ರಿಪ್ಪ.
ಅಂದಂಗ ಹುಡುಗ ಯಾವ ಕೆಲಸ ಮಾಡ್ತಾನ್ರಿ?
ಏ ಎಲ್ಲ ಕೆಲಸ ಮಾಡ್ತಾನ್ರಿ, ಒಂದು ಬಿಡ್ಲಾರಂಗ ಕೆಲಸ ಮಾಡ್ತಾನ್ರಿ, ಅಟ್ಟು ಕೆಲಸ ಮಾಡ್ತಾನ್ರಿ. ಆಸ್ತಿ ಬಗ್ಗೆ ಕೇಳಲ್ರಿ, ಆಸ್ತಿ ಬಗ್ಗೆ ಕೇಳ್ರಿ.
ಆಸ್ತಿ ಬಗ್ಗೆ ರೀ?
ಹಾಂ ರೀ.
ಎಷ್ಟೈತ್ರಿ ಅವನ ಮೇಲೆ ಆಸ್ತಿ?
16 ಎಕರೆ ಐತ್ರಿ ಹೊಲ ಅವನ ಹಡ್ಡಿ.
ಹಾಂ,
ಒಂದು 3 ಮನಿ ಅದಾವ್ರಿ ಅವನ ಹೆಸ್ರ ಮೇಲೆ.
ಅವನು ಒಬ್ಬನ ಮೇಲೆ ರೀ?
ಹಾಂ ರೀ, ಒಬ್ಬನ ಮೇಲೆ ಐತ್ರಿ. ಮತ್ತು ಸಣ್ಣವಿದ್ದಾಗ ಅವ್ವಾರ ತೀರ್ಕೊಂಡ್ಬಿಟ್ಟಾರ್ರಿ ಅವ್ರದ.
ಹಾಂ ಹಾಂ ರೀ.
ಮತ್ತು ಯಾರು ಅಂತಮ್ರು ಇಲ್ಲ, ಅಕ್ಕಂಗ್ಯಾರು ಇಲ್ಲ, ಒಬ್ಬ ಮಗ ರೀ.
ಒಬ್ಬ ಮಗ ಏನ್ರಿ?
ಒಂಟಿ ಸಲಗ ಅಂತಾರಲ್ರಿ, ಹಂಗೆ ನೋಡ್ರಿ ಅವ್.
ಅಯ್ಯೋ, ಇವನ ಮಗಳ ಲಾಟ್ರಿ ಹೊಡೆದ್ಲಪ್ಪ, ಫುಲ್ ಹೊಲ ಮನಿ. ಅಂದಂಗ ಕೇಳ್ರಿ ಇಲ್ಲಿ, ಅವರಪ್ಪ ನನ್ನ ಮಾತು ಕೇಳ್ತಾನ್ರಿ ಅವ.
ಹಾಂ ರೀ. ಹಾಂ ರೀ.
ನಾ ಎಲ್ಲ ಫಿಕ್ಸ್ ಮಾಡಿಸ್ತೇನೆ ರೀ ನಿಮ್ಮ ಮಗನ ಮದ್ವೆ.
ಏ ಫಿಕ್ಸ್ ಮಾಡಿರಿ, ಮೊದಲು ಫಿಕ್ಸ್ ಮಾಡಿಸ್ರಿ.
ಹ್ಞೂ
ಮೊದ್ಲು ಹೆಣ್ಣು ಸಿಗಾತಿಲ್ಲ ರೀ ಅವಂಗೆ.
ಹಾಂ
ಎಷ್ಟು ಹೆಣ್ಣು ಹುಡ್ಕ್ಯಾಡಿದ್ವು, ಎಲ್ಲಿ ಎಲ್ಲಿ ಬೇಕಾದ ಹುಡ್ಕ್ಯಾಡಿದ್ರು ರೂಪಾಯಿ, ಯಾರ್ಯಾರು ತೋರಿಸಿದ್ರು ಏನೇನು ತಾನ ನಮಗೆ ನಮ್ಮ ಕರ್ಮ ನಮಗೆ ಗೊತ್ತು ರೀ.
ಹ್ಞೂ ಹ್ಞೂ ಹೌದು ಹೌದು ಬಿಡ್ರಿ.
ನೀವು ಫಿಕ್ಸ್ ಮಾಡಿಸ್ರಿ.
ಹಾಂ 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 ಕೇಳ್ರಿ ಇಲ್ಲಿ, ಆಮೇಲೆ ಫಿಕ್ಸ್ ಆದ್ಮೇಲೆ ಮತ್ತೆ ನಮಗೆ ಮರ್ತೀರಿ ಮತ್ತೆ ನೀವು.
ಹಾಂ ರೀ. ಏ ಇಲ್ರಿ, ನಿಮ್ಮನ್ನ ಮರೆಯಂಗಿಲ್ಲ, ಒಂದು ಕೈ ಬಿಸಿ ಮಾಡಿಸ್ತೇವೆ ರೀ.
ಹ್ಞೂ ನೆನಪೈತಿಲ್ರಿ? ಹಾಂ, ಬಿಸಿ ಮಾಡ್ಬೇಕ್ರಿ ಕೈ.
ಹ್ಞೂ ಹಾಂ ಹಾಂ ರೀ ಹಾಂ ರೀ.
ಹಾಂ ಹ್ಞೂ ಮಗ ಹುಡುಗಿ ಬರಾತಾಳಿಲ್ಪ, ಚಾ ತಗೊಂಡೆ.
ಬರಾತಾಳ್ರಿ, ಹೇಳಿ ಬಂದೇನಿ ಬರಾತ. ಹಾಂ ಹಾಂ ಹೇಳಿ ಬಂದೇನಿ ರೀ ಈಗಾರ.
ಹ್ಞೂ ಲಘು ಬಾ ಒಂದು ಸ್ವಲ್ಪ. ಹ್ಞೂ ಕೇಳಿಲ್ಲಿ, ಹುಡುಗ ಚಲೋ ಅದ ನೋಡಾಕ, ಎಲ್ಲ ಫಿಕ್ಸ್ ಮಾಡ್ಬಿಡು. ಏನು ಹೇಳತ್ತೇನ,
ಏನು ಮಾತಾಡಕತ್ತೀರಿ ನೀವು? ಹುಡುಗ ನೋಡಿದ್ರೆ ಇಷ್ಟ ಅದಾನೆ, ಅವ್ನಿಗೆ ಹೆಂಗೆ ಕೊಡ್ಬೇಕ್ರಿ?
ಹುಡುಗಂದ ಹೈಟ್ ತೊಗೊಂಡು ಏನು ಮಾಡೋರು ನೀವು? ಎಲ್ಲಿ ಬದನಿಕಾಯಿ ಇದು ಮಾರಾಕ ಕಳ್ಸಾವ್ರಿ ನಾವು ಹೈಟ್ ತೊಗೊಂಡು ನೀವು ಸುಮ್ ಕುಂದ್ರಿ, ನಾ ಎಲ್ಲ ಆಮೇಲೆ ಮಾತಾಡ್ತೇನೆ ನಿಮ್ಗೆ. ನಾ ಹಿರೇತನ ಮಾಡ್ತೇನೆ ಹಂಗೇನಿಲ್ಲ.
ನೀವು ಮಾಡ್ತೀರಿ?
ಸುಮ್ ಕುಂದ್ರಿ.
ಆತು
ಅಣ್ಣಾರ ಏನಾತ್ರಿ ನಮಗ್ರಿ ತಿನ್ನಾಕ ಪೇಪರ್ ಅವಲಕ್ಕಿ ನಿಮ್ಗಟ್ಟ?
ನೋಡ್ರಿ ಅಲ್ಲಿ ಅಕ್ಕಿನೂ ಬೇಜಾರಾಗಿ ಹೋದ್ಲ, ಅಕ್ಕಿಗೂ ಇಷ್ಟ ಇಲ್ಲ ಅನ್ಸೈತಿ.
ಬೇಜಾರಾಗಿಲ್ರಿ ಅಕ್ಕಿ, ಹುಡುಗ ನೋಡಿ ಹುಡುಗ ಚಲೋ ಅದಾನ ಅಂತೇಳಿ ನಾಚ್ಕೊಂಡು ಹೋಗ್ಯಾಳ್ರಿ ಅಕ್ಕಿ. ನಂಬರ್ 1 ಜೋಡಿ ಐತ್ರಿ, ಬೇಕಂದ್ರೆ ಇಬ್ಬರಿಗೂ ನಿಂದ್ರಿಸಿ ನೋಡ್ರಿ, ಅಲ್ಲಿ ಗೊತ್ತಾಕೈತಿ ನಿಮ್ಗ.
ಹೆಸರೇನೇನ್ರಿ?
ನಮ್ಮಪ್ಪ ಹೇಳಿಲ್ಲೇನ್ರಿ ನಿಮ್ಗೆ?
ನಿಮಗೆ ಕೇಳ್ತೇನೆ ನಾನು, ಅವ್ರಿಗೇನು ಕೇಳ್ತೇನೆ?
ನಮ್ಮ ಅಪ್ಪನ ಕೇಳೋಗ್ರಿ ಅಲ್ಲಿ ಹೇಳ್ತಾರ.
ಹೇಳ್ರಿ, ನಿಮ್ಮ ಹೆಸರು ಏನಾಕೈತಿ?
ಮತ್ತು ಸುಮ್ಮನೆ ನಮ್ಮ ಅಪ್ಪನ ಜೊತೆ ಮಾತಾಡೋಗ್ರಿ ಅಲ್ಲಿ.
ಜೋಡಿ ಅಂತರೂ ನೋಡ್ರಿಪ್ಪ, ನಂಬರ್ 1 ಐತಿ ಜೋಡಿ.
ಏ ನಮಗೂ ಪಸಂದ್ ಆತ್ ಬಿಡ್ರಿಪ್ಪ ಅವನು.
ನಮಗಂತ್ರು ಹುಡುಗ ಇಷ್ಟ ಅದಾನ್ರಿ, ಫಿಕ್ಸ್ ಮಾಡ್ಬಿಡುನ್ರಿ, ಎಲ್ಲ ಎಂಗೇಜ್ಮೆಂಟ್ ಇಟ್ಟು ಬಿಡುನಂತ್ರಿ.
ರೀ ಬರ್ರಿ ಸ್ವಲ್ಪ ಒಳಗೆ ಬರ್ರಿಲ್ಲ, ಒಳಗೆ ಬರ್ರಿಲ್ಲ, ಒಳಗೆ ಬರ್ರಿಲ್ಲ.
ಮಾತಾಡಕತ್ತೈತೆ.
ಇರೇನ್ರಿ?
ಅಲ್ರಿ ಹೇಳ್ತೇನೆ.
ಏನ್ರಿ?
ಏನ್ ಮಾತಾಡತ್ತೀರಲ್ಲ ನೀವ? ನನ್ನ ಮಗಳು ನೋಡ್ರಿ, ಬಂಗಾರ ಇದ್ದಂಗ ಅದಾಳ. ಅವ್ ನೋಡ್ರಿ ಇಷ್ಟದಾನ್ರಿ. ಏನ್ ಮಾತಾಡಕತ್ತೀರಿ ನೀವ?
ನೀವು ಯಾಕೆ ತಲೆ ಕೆಡ್ಸ್ಕೊಳಕತ್ತೀರಿ? ಹುಡುಗ ಚಲೋ ಅದಾನ್ರಿ ಅವ.
ಯಾರು ಹೇಳ್ತಾರ್ರಿ ಚಲೋ ಅದಾನಂತ? ಇಟ್ಟದಾನ್ರಿ. ನನ್ನ ಮಗಳು ಕೂಡ ಜೋಡಿರ ಆಗ್ತಾನೇನ್ರಿ ಅವ? ಹಾ ರೀ.
ಅಲ್ರಿ, ಅವಂದ್ ಹೈಟ್ ತಗೊಂಡ್ ಏನ್ ಮಾಡಾರ ನೀವು?
ಏನ್ ಮಾತಾಡತ್ತೀರಣ್ಣ ನೀವ? ಹೈಟ್ ಇಂಪಾರ್ಟೆಂಟ್ ಆಗಲ್ಲೇನ್ರಿ?
ನಿಮ್ಮ ಮಗಳಿಗೆ ಕೇಳೇನ್ರಿ ಆಕಿಗೆ ಇಷ್ಟ ಅದಾನಿಲ್ಲ ಅಂತೇಳಿ?
ಕೇಳ್ರಿ ನೋಡೋಣ ನೀವ.
ಸಮಾಧಾನ, ಅಳುದೇನಿಲ್ಲ ಇದ್ರಾಗ. ನೀ ಗಿಡ್ಡ ಅದಾನವ, ಮಂದಿ ಮಾತಾಡ್ತಾರ ನಗ್ತಾರ, ಎಂತ ಗಂಡ ಅದಾನ ಅಂತೇಳಿ ತಲೆ ಕೆಡ್ಸ್ಕೋಬೇಡ. ನಿನಗೆ ಇಷ್ಟ ಅದಾನಿಲ್ಲ ಹುಡುಗ?
ಇಷ್ಟ ಇಲ್ಲ ನಂಗ.
ಇಷ್ಟ ಇಲ್ಲ? 16 ಎಕರೆ ಹೊಲ ಐತಿ, 3 ಮನಿ ಅದಾವ ನೋಡವ್ನು. ಒಬ್ಬ ಮಗ, ಅಕ್ಕ ಇಲ್ಲ, ಅಣ್ಣ ಇಲ್ಲ, ಯಾರು ಇಲ್ಲ, ತಾಯಿನೂ ಇಲ್ಲ, ಅವ ಒಬ್ಬ ಮಗ. 16 ಎಕರೆ ಹೊಲ ಮತ್ತು 3 ಮನಿ.
ಆದ್ರೂ ನನ್ನ ಹುಡುಗ ಯಾಕ ಇಷ್ಟ ಇಲ್ಲ. ಹುಡುಗ ಇಷ್ಟ ಇಲ್ಲ.
ಹುಡುಗಿಗೆ ಇಷ್ಟ ಅದಾನಂದ್ರೆ ನಿನ್ ತಗೊಂಡು ಏನು ಮಾಡೋನು?
ನಂಗೂ ಇಷ್ಟ ಅಲ್ಲ, ಹುಡುಗ ಇಷ್ಟ.